ನಮಸ್ತೆ ಸ್ನೇಹಿತರೆ, ಕವನ ವಾಚನ ಸರಪಳಿಗೆ ನನಗೆ ಕೋ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ. ಈ ಸರಪಳಿಗೆ ನನ್ನದೊಂದು ಕವನ. ಕವನದ ಶೀರ್ಷಿಕೆ ಬಾಡಿಗೆ ದೊರೆತೀತೆ ಮನ. ಬಾಡಿಗೆ ದೊರೆತೀತೆ ಮನ ಕೆಲ ದಿನಗಳ ಮಟ್ಟಿಗೆ, ಬಾಡಿಗೆ ದೊರೆತೀತೆ ಮನ ಕೆಲ ದಿನಗಳ ಮಟ್ಟಿಗೆ. ಖಾಲಿಯಾಗಿರಬೇಕು, ಮೂಲೆ ಮೂಲೆಗಳಲ್ಲಿ ನೋವು ಬಲೆ ಕಟ್ಟಿರಬೇಕು, ಮನದ ಗೋಡೆಗಳಿಗೆ ಮೊದಲಿದ್ದವರು ಮೊಳೆ ಬಡೆದಿರಬೇಕು, ಮನದ ಗೋಡೆಗಳಿಗೆ ಮೊದಲಿದ್ದವರು ಮೊಳೆ ಬಡೆದಿರಬೇಕು, ಕೀಳಲಾಗದೆ ಬಿಟ್ಟು ನಡೆದಿರಬೇಕು. ಬಾಡಿಗೆ ದೊರೆತೀತೆ ಮನ ಕೆಲ ದಿನಗಳ ಮಟ್ಟಿಗೆ. ನಡುಮನೆಯ ಹೃದಯದಿ ರುಧಿರ ಮಳೆ ಸುರಿದಿರಬೇಕು, ನಡುಮನೆಯ ಹೃದಯದಿ ರುಧಿರ ಮಳೆ ಸುರಿದಿರಬೇಕು, ಕಿಬ್ಬೊಟ್ಟೆಯ ಆಳದಲ್ಲಿ ನೋವು ಹೆಪ್ಪುಗಟ್ಟಿರಬೇಕು, ಮನದಗ್ನಿ ಮೂಲೆಯೊಳ್ ಬೆಂಕಿ ಚುಂಬಷ್ಟಿರಬೇಕು, ಮನದಗ್ನಿ ಮೂಲೆಯೊಳ್ ಬೆಂಕಿ ಹಂಚುಂಬಷ್ಟಿರಬೇಕು, ಸೂರ ಸಂಧಿಗಳಲ್ಲಿ ನೋವ ಹನಿ ತೊಟ್ಟಿಕ್ಕುತ್ತಿರಬೇಕು, ಸೂರ ಸಂಧಿಗಳಲ್ಲಿ ನೋವ ಹನಿ ತೊಟ್ಟಿಕ್ಕುತ್ತಿರಬೇಕು. ಬಾಡಿಗೆ ದೊರೆತೀತೆ ಮನ ಕೆಲ ದಿನಗಳ ಮಟ್ಟಿಗೆ. ಹಣ ತೆತ್ತಲಾರೆ ಇದ್ದಷ್ಟು ದಿನ ಬಲೆ ಕಿತ್ತಂತೆ ನಟಿಸುವೆ, ಹಣ ತೆತ್ತಲಾರೆ ಇದ್ದಷ್ಟು ದಿನ ಬಲೆ ಕಿತ್ತಂತೆ ನಟಿಸುವೆ, ನಾನೂ ಮೊಳೆ ಬಡಿವೆ ನೋವೇ ಆಗದಂತೆ, ನಾನು ಮೊಳೆ ಬಡಿವೆ ನೋವೇ ಆಗದಂತೆ ಹೃದಯಕ್ಕೆ. ಕಿಬ್ಬೊಟ್ಟೆಗೆ ತಂಪು ನೀಡುವೆ ಎದ್ದು ಹೋದ ಮೇಲೆ ವಿಷದನುಭವವಾಗುವಂತೆ, ಕಿಬ್ಬೊಟ್ಟೆಗೆ ತಂಪು ನೀಡುವೆ ಎದ್ದು ಹೋದ ಮೇಲೆ ವಿಷದನುಭವವಾಗುವಂತೆ. ಸೂರು ಹನಿಯದು ಇನ್ನು, ಸೂರು ಹನಿಯದು ಇನ್ನು ಬೆಂಕಿ ಹಚ್ಚಿ ನಡೆವೆ ಸೂರೇ ಇರದಂತೆ. ಬಾಡಿಗೆ ದೊರೆತೀತೆ ಮನ ಕೆಲ ದಿನಗಳ ಮಟ್ಟಿಗೆ.